ಇದು ಒಂದು ಪ್ಯಾಕೇಜ್ ಸರ್. ಇದು ಈ ರಸ್ತೆಯಲ್ಲೂ ಅದೇ ಕೆಲಸ ಆಗಿದೆ. ಆಮೇಲೆ ಇನ್ನೊಂದು ರಸ್ತೆ ಇಲ್ಲೇ ಬಾಲಿಕೊಪ್ಪ ಕಾನ್ಸೂರ್ ಅರೆಹಳ್ಳ ಸೀಗೆಹಳ್ಳಿ ರಸ್ತೆ, ಇದು ಒಂದು, ಇದು ಸಹ ಕೆಲಸ ಅದೇ ರೀತಿಯೇ ಆಗಿರುವಂಥದ್ದು. ಇದು ಸಿದ್ದಾಪುರ ತಾಲೂಕಿನ ಭಟ್ಕಳ ಮತ್ತು ಸೊರಬ ರಸ್ತೆ. ಈ ರಸ್ತೆ ತಾವು ನೋಡ್ತಾ ಇದ್ದೀರಿ. ನಾವು ಸೊರಬದಿಂದ ಸಿಳಿಗಿಯಿಂದ ಸಿದ್ದಾಪುರ ಬರೋದಿರಲಿ ಇರ್ಬೋದು, ಸಿದ್ದಾಪುರದಿಂದ ನಾವು ಏನು ಅಲ್ಲ ಮಾಯನಗುಂಡಿ ಹೋಗೋದಿರ್ಬೋದು. ಮಾಯನಗುಂಡಿ ಹೋಗೋ ತನಕ ಸಾಕು ಬೇಕಾಗ್ತದೆ, ಹೊಂಡವನ್ನು ಮುಚ್ಚಲೇ ಇಲ್ಲ. ಬೇಸಿಗೆಯಿಂದ ನಿರ್ವಹಣೆ ಆಗಬೇಕಾಗಿರುವಂಥ ರಸ್ತೆ ಇದು ಆಗಲಿಲ್ಲ. ಕುಮಟಾ ದೊಡ್ಡಮಡ್ಕಿ ರಸ್ತೆ, ಕೊಡಮಡ್ಕಿ ರಸ್ತೆ, ಇದು ವಾರ್ಷಿಕ ನಿರ್ವಹಣೆ. ಈ ರಸ್ತೆ ಸಮೇತವಾಗಿ ಒಂದು ನೀವು ನೋಡಿರ್ಬೋದು. ಈ ರಸ್ತೆಯನ್ನು ಹಂಗೆ ಅದೇ ರೀತಿ ಒಂದು ಲೋಡು ಎರಡು ಲೋಡ್ ಟ್ರ್ಯಾಕ್ಟರ್ ಲೋಡ್ ತಗೊಂಡು ಹೋಗೋದು, ಅವ್ರಿಗೆ ಫೋಟೋಕ್ಕೆ ಎಲ್ಲಿ ಬೇಕು ಅಲ್ಲಿ ಮಾತ್ರ ಕೆಲಸ ಮಾಡೋದು, ಇದನ್ನು ಮುಚ್ಚಿ ಈ ಕೆಲಸ ಇದನ್ನು ಈ ರಸ್ತೆಯನ್ನು ಕುಲುಗೆಡಿಸುವಂಥ ಕೆಲಸ ಮಾಡಿರುವಂಥದ್ದು. ಹಾಗೆ ಇನ್ನೊಂದು ಇದು ಸೋಂಗೆ ಮನೆ ಉಂಚಳ್ಳಿ ಫಾಲ್ಸ್, ಇದು ರಾಜ್ಯ ಹೆದ್ದಾರಿ. ಈ ರಸ್ತೆ ಸಮೇತವಾಗೂ ಅದನ್ನು ಏನೇನೂ ಕೆಲಸ ಮಾಡಿಲ್ಲ. ಸುಮ್ಮನೆ ಇವಷ್ಟೂ ಕೆಲಸನೂ ಸುಮ್ಮನೆ ಬಿಲ್ ಮಾಡ್ಕೊಂಡು ತಿಂದಿರುವಂಥದ್ದು. ಹಾಗಾಗಿ ನಾನು ಮಾಧ್ಯಮದ ಮುಖಾಂತರ ವಿನಂತಿಯನ್ನು ಮಾಡ್ತೇನೆ, ಇವೆಲ್ಲ ಕೆಲಸಗಳನ್ನು ಇಲಾಖೆಯ ಮೇಲಿನ ಅಧಿಕಾರಿಗಳಾಗಿರುವಂಥ ಇಲಾಖೆಯವರು ಸಂಪೂರ್ಣ ತನಿಖೆ ಮಾಡಿ ಇದೇನು ಬಿಲ್ ಆಗಿದೆ ಅಥವಾ ಬಿಲ್ ಆಗದೇ ಇರ್ಬೋದು, ಅದನ್ನು ವಾಪಸ್ ತಗೊಂಡು ಅಥವಾ ಪುನಃ ಕೆಲಸವನ್ನು ಮಾಡಿಸುವಂಥ ಕೆಲಸ ಮಾಡಬೇಕು ಅನ್ನುವಂಥ ವಿನಂತಿಯನ್ನು ನಾನು ಮಾಡ್ತೇನೆ. ಒಂದ್ಸರಿ ಪ್ರೆಸ್ ನೋಟನ್ನು ಕೊಟ್ಟು ಪತ್ರಿಕೆ ಎಲ್ಲ ಬಂತು. ಆವಾಗ ನಾನು AW ಅವರು ಕೇಳಿದಾಗ, pwd AW ಅವರು ಕೇಳಿದಾಗ ಅದನ್ನು ರೀಕಾರ್ಪೆಟ್ ಮಾಡಿಬಿಡ್ತೀವಿ ಸರ್, ಅದನ್ನು ರೀಕಾರ್ಪೆಟ್ ಮಾಡಿ ಕ್ಲೀನಾಗಿ ಮಾಡ್ತೀವಿ, ಅದನ್ನು ಹೊಂಡ ಮುಚ್ಚುವಂಥ ಪ್ರಶ್ನೆ ಇಲ್ಲ, ಒಳ್ಳೆ ರೋಡ್ ಮಾಡಿಕೊಡ್ತೀವಿ ಅಂತ ಹೇಳಿದರು. ಅದನ್ನು ಸಮೇತವಾಗಿ ಈಗ ಮಾಡಲಿಕ್ಕೆ ಆಗಲಿಲ್ಲ, ಮಾಡಲಿಲ್ಲ. ನನ್ನ ಪ್ರಶ್ನೆ ಇರುವಂಥದ್ದು, ಇಷ್ಟೆಲ್ಲ ವರ್ಕ್ ಬಂದಿದೆ, ಇಷ್ಟೆಲ್ಲ ಗುದ್ಲಿ ಪೂಜೆ ಆಗಿದೆ, ಇವು ಯಾವ ವರ್ಕು ಸಮರ್ಪಕವಾಗಿ ಆಗಿಲ್ಲ. ಸನ್ಮಾನ್ಯ ಶಾಸಕರು ಏನು ಮಾಡ್ತಾಯಿದ್ರು ಕೇಳಬೇಕಾಗಿತ್ತಲ್ಲ ಅವರು. ಸಿದ್ದಾಪುರ ಪ್ರತಿನಿತ್ಯ ಸಿದ್ದಾಪುರ ಓಡಾಡ್ತಾರೆ, ಸಿದ್ದಾಪುರ ಹಳ್ಳಿ ಹಳ್ಳಿಗಳಲ್ಲೆಲ್ಲ ಓಡಾಡಿ ನೋಡ್ತಾ ಇದ್ದಾರೆ. ಆದರೆ ಯಾವ ಕೆಲಸನೂ ಸರಿಯಾಗಿ ಆಗಿಲ್ಲ. ಈಗಷ್ಟೇ ಮಳೆಗಾಲ ಸ್ಟಾರ್ಟ್ ಆಗಿದೆ. ಕುಮಟಾ ರಸ್ತೆಯಲ್ಲಿ ಓಡಾಡಲಿಕ್ಕೆ ಬರಲ್ಲ.
ಸಿದ್ದಾಪುರ ಕುಮಟಾ ರಸ್ತೆಯಲ್ಲಿ ಓಡಾಡಲಿಕ್ಕೆ ಆಗದಿರುವಂಥ ಪರಿಸ್ಥಿತಿ. ದೊಡ್ಡ ಮನೆಯಿಂದ ನಮ್ಮ ಸಿದ್ದಾಪುರ ತನಕ ಹೊಂಡ, ಬೇಸಿಗೆನೂ ಹೊಂಡ ಮುಚ್ಚಲಿಲ್ಲ. ಈಗ ರಸ್ತೆ ಸರಿ ಇಲ್ಲ, ಸಂಪೂರ್ಣ ಹಾಳಾಗಿದೆ. ಇದು ಏನಾದರೂ ನಮ್ಮದು ಇಲ್ಲಿ ಅಡ್ಕಳಿ ಇದ್ರ ಹತ್ರ ನಮ್ಮದು ಸಿರ್ಸಿ ಹತ್ತತ್ರ ಎಂತ ಊರದು ಬಂದ ಬೈಕ್ ಮೇಲೆ ಸತ್ರಲ್ಲ, ಕಾನ್ಸೂರ್ಗಿಂತ ಹಿಂದೆ, ನಮ್ಮ ತಾಲೂಕಿನ ಗಡಿಗಿಂತ ಹಿಂದೆ ಹಿಂಗೆ ಹೊಂಡ ಆರಿಸಿ ಒಬ್ಬ ವ್ಯಕ್ತಿ ಬೈಕ್ ಮೇಲೆ ಬಿದ್ದು ಸತ್ತೋದು. ಅದೇ ಪರಿಸ್ಥಿತಿ ಸಿದ್ದಾಪುರದಲ್ಲಿ ಆಗೋದು ಭಾಳ ದಿವಸ ಭಾಳ ಹತ್ರ ಇದೆ. ಯಾಕಂತಂದ್ರೆ ಇಡೀ ರೋಡ್ ತುಂಬ ಹೊಂಡ, ಒಂದು ಹೊಂಡ ತಪ್ಸಕ್ಕೆ ಹೋದ್ರೆ ನಾಲ್ಕು ಹೊಂಡ ಹಾರ್ತವೆ. ಹಾಗಾಗಿ ಇದ್ರ ಹೊಣೆ ಅಷ್ಟುವ PWDಯ AW ಆಗಿರುವಂಥ ಶಶಿಕಾಂತ್ ಅವರು ಹೊರಬೇಕು ಮತ್ತು ಸಂಬಂಧಪಟ್ಟ ನಮ್ಮ ಇಲ್ಲಿ ಕ್ಷೇತ್ರದ ಶಾಸಕರಾಗಿರುವಂಥ ಭೀಮಣ್ಣ ನಾಯಕರು ಇದ್ರ ಬಗ್ಗೆ ಅವರು ಸಹ ಇದು ಭಾಗಿಯಾಗ್ತಾರೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ.
ಈಗ ಶಶಿಕಾಂತ್ ಅವರು ಇಲ್ಲ.